Welcome to Goa. ಗೋವಾಗೆ ಎಂಟ್ರಿ ಆಗೇ ಬಿಡ್ಬೇಕು ಬಾಯ್ಸ್. ಇಲ್ಲಿ ಸ್ಪೀಡ್ ಲಿಮಿಟ್ ಎಲ್ಲ ಇರುತ್ತೆ, ಮುಚ್ಕೊಂಡು ನಿಧಾನ ಹೋಗಬೇಕು ಅನ್ನೋದಂತೂ ನಂಗೆ ಗೊತ್ತು. ಸೊ ನಿಧಾನ ಹೋಗುವ.
स्पीड लिमिट है सर इधर।
ಸ್ಪೀಡ್
आपका सर ज़्यादा होगा इसलिए आपको
ನೈ ಸರ್, ಥೋಡಾ ಸಾ ಸಿಕ್ಸ್ಟಿ.
पाँच सौ पाँच सौ मीटर पे सर बोर्ड है सिक्सटी का, आपने नहीं देखा रहे।
नहीं, मैंने मैंने देखा ಸಿಕ್ಸ್ಟಿ. ಟಿಫನ್ ಏನೋ ಆಯಿತು ಬಾಯ್ಸ್. ದಾವಣಗೆರೆ ಬೆಣ್ಣೆ ದೋಸೆಗೆ ದಾವಣಗೆರೆಗೆ ಹೋಗ್ಬೇಕಂತ ಇಲ್ಲ, ದೂರ ಎಂಥದಪ್ಪ ರೋಡಲ್ಲಿ ಹೋಗ್ಬೇಕಾದ್ರೂ ಸಿಗುತ್ತಲ್ಲ, ಅಲ್ಲೇ ನಮಗೆ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಕೊಟ್ಟರು. ಏನೋ ಸ್ವಲ್ಪ ರೋಸ್ಟ್ ಎಲ್ಲ ಜಾಸ್ತಿ ಆಗಿತ್ತು, ಆದರೂ ತಿಂದ್ವಿ. ಇವಾಗ ಆ್ಯಕ್ಚುಲಿ ರಿಯಲ್ ಸರ್ಕಸ್ ಇರೋದು, ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೂ ನೋಡೋಣ. ಬಿಸಿಲು ಬೇರೆ ಹೆವಿ ಹೊಡಿತೈತೆ ಇವತ್ತು. ಬೆಳಗ್ಗೆ ಬಿಸಿಲು ಬರಲಿ ಬರಲಿ ಅಂತ ಇದ್ದೆ, ಇವಾಗ ಬಿಸಿಲು ಬೇಡ ಬೇಡ ಅಂತಿದ್ದೀನಿ. ಇವಾಗ ಎರಡು ರೂಟ್ ಐತೆ, ಯಾವ ರೂಟಲ್ಲಿ ಹೋಗೋದು ಅಂತ ಡಿಸೈಡ್ ಮಾಡಬೇಕಿನ್ನ. ಸೊ ಹೆಲ್ಮೆಟ್ ಕ್ಯಾಮ್ರಾಗೆ ಶಿಫ್ಟ್ ಆಗೋ ಫಸ್ಟ್. ಮತ್ತೆ ಹೈವೇಗೆ ಎಂಟ್ರಿ. ಈ ಟೈಮ್ ಇದೆಯಲ್ಲ, ಇದು ಸ್ವಲ್ಪ ಬೋರಿಂಗ್ ಟೈಮು. ಯಾಕೆ ಹೇಳಿ, ಸುಮ್ಮನೆ ಹೈವೇ ಗುಮ್ ಅಂತ ಹೋಗ್ತಾ ಇರಬೇಕು, ಏನೂ ಮಜಾ ಇರಲ್ಲ. ಸೊ ಇವಾಗ ಎರಡು ರೂಟ್ ಐತೆ, ಒಂದು ದಾಂಡೇಲಿ ರೂಟು, ಇನ್ನೊಂದು ಹುಬ್ಳಿಗೆ ಹೋಗ್ಬಿಟ್ಟು ಅದ್ರ ಮುಂದೆಯಿಂದ ರೂಟು. ಆಲ್ಮೋಸ್ಟ್ ಅಲ್ಲಿ ಎರಡು ಸೇಮ್ ಟೈಮ್ ಹಿಡಿಯುತ್ತಂತೆ. ಯೂಶ್ವಲ್ ಆಗಿ ಎಲ್ಲರೂ ಹುಬ್ಳಿ ರೋಡಿಂದನೇ ಹೋಗ್ತಾರೆ ಅನ್ಸುತ್ತೆ ನಾನು ನೋಡಿರೋ ವಿಡಿಯೋಸಲ್ಲೆಲ್ಲ. ಬಟ್ ನಾನೇನು ಅನ್ಕೊಂಡೆ ಅಂದರೆ ದಾಂಡೇಲಿ ಮೇಲೆ ಹೋಗೋಣ, ರೋಡ್ ಆದ್ರೂ ಚೆನ್ನಾಗಿರ್ತದೆ, ಅಂದರೆ ಸ್ವಲ್ಪ ಫಾರೆಸ್ಟ್ ಅಲ್ವಾ, ವೆದರ್ ಎಲ್ಲ ಚೆನ್ನಾಗಿರುತ್ತೆ, ಫೀಲು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದಾಂಡೇಲಿ ರೂಟಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಆ ಕಡೆ ಟೈಮ್ ಹಿಡ್ದೇ ಹಿಡಿತದೆ, ಆ ಕಡೆಗೆಲ್ಲ ಸಿಂಗಲ್ ಹೈವೇ, ಸಿಂಗಲ್ ರೋಡ್ ಅಲ್ವಾ, ಸೊ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು ಅಂದರೆ ಟೈಮಿಂಗ್ ಇಲ್ಲೇ ಪಿಕಪ್ ಮಾಡ್ಕೊಂಬಿಡ್ಬೇಕು. ಇವಾಗ ಎಲ್ಲಿ ರೋಡ್ ಚೆನ್ನಾಗಿರ್ತದೋ ಅಲ್ಲಿ ಆ ರೋಡ್ಸಲ್ಲಿ ಸ್ವಲ್ಪ ಎಂಜಾಯ್ ಮಾಡಲೇಬೇಕು ಅಂದರೆ ಸ್ಲೋ ಹೋಗ್ಲೇಬೇಕು, ವಿಧಿ ಇಲ್ಲ. ಅದಕ್ಕೋಸ್ಕರ ಇವಾಗ ಬಾರ್ಸಾಡುವ, ಅದಾದ್ಮೇಲೆ ಸ್ಲೋ ಹೋಗೋದು ಇದ್ದಿದ್ದೆ. ಇವಾಗ ಒಂದು ಎಳನೀರು ಬ್ರೇಕ್ ಹಾಕಿದ್ದೆ ಬಾಯ್ಸ್. ಎಳ್ನೀರೇನೋ ಕುಡ್ದೆ, ಚೆನ್ನಾಗಿತ್ತು. ಇಲ್ಲೂ ಅದೇ ರೇಟು ಮೂವತ್ತೈದು ರೂಪಾಯಿ, ಬೆಂಗಳೂರು ಅಷ್ಟೇ ರೇಟು. ಎಂತ ಮಾರ್ರೆ, ಯಾವ ಕಡೆ ಕಮ್ಮಿ ಇಲ್ಲ ಇವಾಗ, ಎಲ್ಲ ಕಡೆ ಕಾಸ್ಟ್ಲಿ ದುನಿಯಾ ಆಗ್ಬಿಟ್ಟಿದೆ. ಇಲ್ಲ ದೂರದಿಂದ ಬಂದಿರೋರು ಅಂತ ನೋಡೇನಾದ್ರೂ ಹೇಳ್ತಾರ ಅಂತ ನಂಗೆ ಗೊತ್ತಿಲ್ಲ ರೇಟು. ಏನು ಮಾಡೋಕ್ಕಾಗಲ್ಲ, ಬಾಡಿನ ಹೈಡ್ರೇಟಾಗಿ ಇಟ್ಕೋಬೇಕು ಅಂದರೆ ಕುಡಿಲೇಬೇಕಾಯ್ತದೆ. ಇವಾಗ ಮ್ಯಾಪ್ ಹಾಕಿ ನೋಡಿದ್ವಪ್ಪ, ಇನ್ನ ಐದು ಅವರ್ ತೋರಿಸ್ತೈತೆ. ಟೂ ಎಷ್ಟು ನೈಂಟಿ ಕಿಲೋಮೀಟರ್ಸು ಏನೋ ಇತ್ತು. ಟೂ ನೈಂಟಿ ಇರೋಕ್ಕೆ ಸಾಧ್ಯ ಇಲ್ಲ, ಟೂ ತರ್ಟಿನೋ ಟೂ ಫಾರ್ಟಿನೋ, ಹತ್ರ ಹತ್ರ ಟೆನ್ ಅವರ್ಸು ಲೆವೆನ್ ಅವರ್ಸು ಆಗುತ್ತೆ ಆ ಟೈಮ್ಗೆ ಹೋಗಿದ್ರೆ. ನಾವು ಆರಾಮಾಗೆ ಬರ್ತಾಯಿದ್ದೀನಪ್ಪ, ನನಗೇನೇನು ಸ್ಟ್ರೈನ್ ಗೀನ್ ಅನಿಸ್ತಾ ಇಲ್ಲ. ಆಲ್ರೆಡಿ ಐದು ಅವರ್ ಜರ್ನಿ ಆಯಿತು. ಐದು ಅವರ್ ಜರ್ನಿಯಲ್ಲಿ ಮುನ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಕವರ್ ಮಾಡಿದ್ದೀನಿ. ಮುನ್ನೂರ ಎಪ್ಪತ್ತೈದು ಐದರಲ್ಲಿ ಒನ್ ಅವರ್ ಅಂತೂ ಬ್ರೇಕ್ ಇದೆ. ಸೊ ನಿಲ್ಲಿಸಿ ನಿಲ್ಲಿಸಿ ಬಂದಿರೋದ್ರಿಂದ ನಾಲ್ಕು ಅವರು ನಾಲ್ಕು ಅವರಿಗೆ ನಾನ್ನೂರ ಎಪ್ಪ ಅಲ್ಲ ಮುನ್ನೂರ ಎಪ್ಪತ್ತೈದು ಕಿಲೋಮೀಟ್ರು, ನಾನ್ನೂರು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಓಕೆ, not bad. ಆರಾಮಾಗಿ ಬಂದೇನೆ. ಹಿಂಗೆ ಎಲ್ಲೂ ಬ್ರೇಕ್ ಕೊಡದೆ ಬಂದರೆ ನೋಡಿ ಅವಾಗ ಟೈಮ್ ಮ್ಯಾನೇಜ್ ಆಯ್ತದೆ. ಟ್ರಾವೆಲಿಂಗ್ ಅಂದರೆ ಸ್ಪೀಡ್ ಅಲ್ಲ ಗುರು ಅಂತ ಒಂದು ರೀಲ್ ಐತಲ್ಲ ಇವಾಗ, ಆರಾಮಾಗಿ ಜರ್ನಿ ಮಾಡ್ಕೊಂಡು ಹೋಗೋದು ಅಂತ ಇದೆಯಲ್ಲ, ಏನು ಸ್ಟ್ರೆಸ್ ಇಲ್ಲದೆ ಇಲ್ಲ ಉರಿ ಹತ್ತಿಸ್ಕೇಳ್ದೆ ಕೆಳಗಡೆ ಹೋಗೋದಿದೆಯಲ್ಲ, ಅದೇ ಟ್ರಾವೆಲಿಂಗು. ಅದನ್ನೇ ಮಾಡ್ತಾ ಇದ್ದೀನಿ ಇವತ್ತು. ರೋಡ್ ಚೆನ್ನಾಗಿರೋದ್ರಿಂದ ಏನು ಅನಿಸ್ತಿಲ್ಲ, ಇಲ್ಲ ಅಂದಿದ್ರೆ ಇಷ್ಟರೊಳಗೆ ಪಿಕ್ಚರ್ ಬಿಟ್ಟೋಗಿರೋದು ನಾನ್ನೂರು ಕಿಲೋಮೀಟರ್ ಎಲ್ಲ ಬಂದಿದ್ದಿದ್ರೆ. ನೋಡ್ರಪ್ಪ, ತಡಾಸ್ ತಡಾಸ್ ರೋಡು, ತಡಾಸು ದಾಂಡೇಲಿ ಗೋವಾ, ಈ ರೋಡಲ್ಲಿ ಹೋಯ್ತಾ ಇದ್ದೀವಿ. ಹಿಂಗಿದ್ರೆ ಕ್ರೇಜಿ ಇರ್ತದೆ ರೋಡು, ಬಟ್ ಟೈಮ್ ಹಿಡಿತದೆ ನೋಡಿ. ಹಿಂಗೆ ಒಂದು ಕಾರ್ ಬಂದ್ರೂ ಸ್ಲೋ ಮಾಡಬೇಕು ಅಷ್ಟೇ, ಇನ್ನೇನು ಬೇಜಾರಿಲ್ಲ ಈ ಥರ ರೋಡಲ್ಲಿ ಹೋಗೋದಕ್ಕೆ. ನಮ್ಮೂರು ಹಳ್ಳಿ ರೋಡಲ್ಲಿ ಹೋಗೋ ಥರ ಆಯ್ತದೆ. ಮಧ್ಯೆ ಮಧ್ಯೆ ಹಿಂಗೆ ಹಂಪು ಹಾಕಿರ್ತಾರೆ. ಪೆಟ್ರೋಲ್ ಬಂಕ್ ಐತೆ ಅಂಕಲ್ ಅಂತ ಕೇಳಿದೆ ಆ ಅಂಕಲ್ನ. ಆ ಅಂಕಲ್ ಏನೋ ನಾಲ್ಕು ಬೆಳ್ ತೋರಿಸ್ಬಿಟ್ಟು ಮುಂದೆ ಹೋಗಿ ಅಂದರು. ನಂಗೇನು ಗೊತ್ತಾಗಿಲ್ಲ, ಸುಮ್ಮನೆ ಬರ್ತಾ ಇದ್ದೀನಿ. ಟೋ ಮಾಡಿಸೋ ಪರಿಸ್ಥಿತಿ ಬಂದ್ಬಿಟ್ಟತ್ತಲ್ಲ ಯಾರ ಕೈಲಾದರೂ ಆಮೇಲೆ ಹಂಗಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಚಾರ್ಲಿ ಹಂಗೆಲ್ಲ ಕೈ ಕೊಡಲ್ಲ. ಈ ಫ್ಯೂಯಲ್ ರೇಂಜು ಹೆಂಗೆ ತೋರಿಸುತ್ತೆ ಅಂತಲೇ ಗೊತ್ತಿಲ್ಲ ಗುರು. ಐವತ್ತು ಕಿಲೋಮೀಟ್ರ್ ಅಂತ ತೋರಿಸ್ತೈತಿ ಇವಾಗ. ಬಂದಿರೋ ಚಾರ್ಲಿ ಇನ್ನೂ ಟೂ ಹಂಡ್ರೆಡ್ ಕಿಲೋಮೀಟರ್ಸು, ಸರಿನಾ? ನನ್ನ ಪ್ರಕಾರ ಇನ್ನೂ ಹತ್ರ ಹತ್ರ ನೂರ ಇಪ್ಪತ್ತು ಕಿಲೋಮೀಟ್ರ್ ಬರಬೇಕು. ಜಾಗೆ ಇನ್ನೂ ನೂರ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು ಇದೇ ಫ್ಯೂಯಲಲ್ಲಿ. ಅಯ್ಯಯ್ಯೋ, ಈಗ ಅನ್ಸೈತೆ ಯಾಕಾದ್ರೂ ಬಂದೋ ಈ ರೋಡಲ್ಲಿ ಹೈವೇ ಬಿಟ್ಟು ಅಂತ. ಬಟ್ ಎಕ್ಸ್ಪ್ಲೋರ್ ಮಾಡುವ ಈ ಥರ ಸಂಧಿ ಸಂಧಿ ರೋಡ್ನ. ಸಾಕು, ನಾನ್ನೂರು ಕಿಲೋಮೀಟ್ರ್ ಬಂದಿದ್ದೀವಲ್ಲ ಹೈವೇಲಿ. ಏನು ಗುರು, ಏನು ಕಾಣಿಸ್ತಾ ಇಲ್ಲ. ಬೀಚ್ ವೈಬ್ಸು ಆಲ್ರೆಡಿ ಕೆರೆಯಲ್ಲೇ ಬೀಚ್ ವೈಬ್ಸ್ ಐತೆ. ಇದು ಚಾರ್ಲಿಗೆ ಇಷ್ಟ ಇಲ್ಲ ಈ ಥರ ರೋಡ್ಸು, ಅಂದರೆ ಗುಂಡಿ ಪಂಡಿ ನಮಗೂ ಇಷ್ಟ ಇಲ್ಲ, ಬಟ್ ವಿಧಿ ಇಲ್ಲ. ಮತ್ತೆ ಒಂದು ಫ್ಯೂಯಲ್ ಸ್ಟಾಪ್ ಆಯಿತು ಬಸ್. ಈ ಸಲ ಚಾರ್ಲಿ ಮೈಲೇಜ್ ಬಂದ್ಬಿಟ್ಟು ಇಪ್ಪತ್ತ ಒಂದು. ಎದಕ್ಕೆ ಅಂದರೆ ಫುಲ್ಲು ಕ್ರೂಸ್ ಮಾಡಿರೋದು ನೂರ ನಲ್ವತ್ತು ನೂರ ಐವತ್ತರಲ್ಲಿ, ಅದಕ್ಕೋಸ್ಕರ ಚಾರ್ಲಿ ಕೊಟ್ಟೈತೆ ಇಪ್ಪತ್ತ ಒಂದು. ಆವ್ರೇಜು ಅಂದರೆ ನೂರಿಪ್ಪತ್ತು ನೂರ ಮೂವತ್ತು ಹಿಡಿಬೇಕು ಅಂತ ಚಾರ್ಲಿ ಹೇಳ್ತಿರೋದು. ನನಗೆ ಬೇಕಾಗಿರೋ ಮೈಲೇಜ್ ಬೇಕು ಅಂದರೆ, ಇಲ್ಲ ಅಂದರೆ ಹಿಂಗೆ ಕಮ್ಮಿ ಮೈಲೇಜ್ ಕೊಡ್ತೀನಿ ತಗ ನನ್ನ ಮಗನೇ, ನನ್ನೇ ಚಚ್ಚಾಡ್ತೀಯ ಅಂತ ಚಾರ್ಲಿ. ಪರವಾಗಿಲ್ಲ, ಟೈಮ್ ಮ್ಯಾನೇಜ್ ಆಯ್ತಲ್ವಾ. ಇವಾಗ ಹೆಂಗಿದ್ರು ಈ ರೋಡಲ್ಲಿ ಹೋಗ್ತಿರೋದ್ರಿಂದ ಈ ರೋಡಲ್ಲಿ ನೂರೈವತ್ತು ಹೊಡೆಯೋಕ್ಕೂ ಆಗೋದಿಲ್ಲ, ನಾನು ಹೊಡೆಯೋದು ಇಲ್ಲ. ಇವಾಗ ಒಂದು ಹಂಡ್ರೆಡ್ ಮೇಂಟೈನ್ ಮಾಡೋಣ ಆವ್ರೇಜ್, ಅವಾಗ ಚೆನ್ನಾಗಿ ಕೊಡ್ತದೆ ಚಾರ್ಲಿ. ಬಟ್ ಇಲ್ಲೆಲ್ಲೂ ಎಕ್ಸ್ ಪಿ ನೈಂಟಿ ಫೈವ್ ಸಿಗಲ್ಲ ಗುರು, ಅದೇ ಬೇಜಾರು. ನಾನು ಇಷ್ಟು ದಿನ ಮೇಂಟೈನ್ ಮಾಡಿದ್ದೆ, ಎಕ್ಸ್ ಪಿ ನೈಂಟಿ ಫೈವ್ ಕೊಡದೆ ಫಲ ಎಕ್ಸ್ ಪಿ ನೈಂಟಿ ಫೈವ್ ಹಾಕ್ಸಿ ಹಾಕ್ಸಿ ನಾರ್ಮಲ್ ಹಾಕ್ಸ್ತಿರ್ಲಿಲ್ಲ. ಬಟ್ ಇವಾಗ ವಿಧಿ ಇಲ್ಲ.
ಶಿರಸಿ ಐವತ್ನಾಲ್ಕು, ಹುಬ್ಳಿ ಮೂವತ್ತೈದು, ಹಾವೇರಿ ಅರುವತ್ತು. ಓಕೆ, ನಾನೇನೋ ದೊಡ್ಡದಾಗಿ ದಾಂಡೇಲಿ ಎಕ್ಸ್ಪ್ಲೋರ್ ಮಾಡೋಣ, ಪ್ರಕೃತಿ ವೈಭವ ಸವಿಯೋಣ ಅಂತ ಬಂದರೆ ನಂಗೆ ನಮ್ಮೂರು ರೋಡಲ್ಲಿ ಓಡಾಡ್ದಂಗೆ ಆಗ್ತೈತೆ. ಫುಲ್ಲು ಹಳ್ಳಿ ಒಳಗಡೆ ಗುಂಡಿ ಗೊಟ್ರು ಗುಂಡಿ ಗೊಟ್ರು. ಅಯ್ಯಯ್ಯೋ, ಈ ಥರ ಹೊಸ ಹೊಸ್ದಾಗಿ ಗೂಗಲ್ ಮ್ಯಾಪೇ ಒಂದು ಒಂದೊಂದು ಸಲ ನಮ್ಮನ್ನು ಎಂಥದಪ್ಪ ಗುಂಡಿಗೆ ತಳ್ಳಿದ್ರೆ ಒಂದೊಂದು ಸಲ ನಾವೇ ಹೋಗಿ ಬೀಳ್ತೀವಿ. ಅದು ಎರಡು ಸಲ ಕರೆಕ್ಟಾಗಿ ತೋರಿಸ್ಲಿಲ್ಲ ಗುರು ಲೊಕೇಶನ್ನು. ನಾನೇ ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಈ ರೋಡಿಗೆ ಬಂದಂಗಾಯ್ತು. ಆದರೂ ನನ್ನ ತಿಕ್ಕ ತುಂಬ ಸ್ಟ್ರಾಂಗು ಗುರು. ಆಲ್ರೆಡಿ ನಾನ್ನೂರ ಇಪ್ಪತ್ತು ಕಿಲೋಮೀಟ್ರ್ ನಾನ್ನೂರ ಮೂವತ್ತು ಕಿಲೋಮೀಟ್ರ್ ಓಡಿಸಿದ್ದೀನಿ. ಸ್ಟಿಲ್ ಫೀಲಿಂಗ್ ಗುಡ್, ಚಿಲ್ಲಾಗೈತೆ ಇನ್ನು. ಅದರಲ್ಲೂ K T M seats hard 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 ಅಂತಾರೆ, ಇದರಲ್ಲೇ ಹಿಂಗೆ ಓಡಿಸ್ತೀನಿ ನಾನು. ಇನ್ನೇನಾದರೂ ಒಳ್ಳೆ ಅಡ್ವೆಂಚರ್ ಗಾಡಿ ಕೊಟ್ಬಿಟ್ಟು ಒಳ್ಳೆ ಸ್ಮೂತ್ ಸೀಟ್ ಹಾಕ್ಸ್ಕೊಟ್ಬಿಟ್ರೆ ಕ್ರೇಜಿಯಾಗಿ ಹೊಡಿತಾ ಇರ್ತೀನಿ ಗಾಡಿ ಅನಿಸುತ್ತೆ. ಯಾರಿಗೆ ಗೊತ್ತು, ಇವಾಗಂತೂ ವಯಸ್ಸೈತೆ, ಬಿಸಿ ರಕ್ತ ಹೊಡಿತಾ ಇದ್ದೀವಿ, ಏಜ್ ಆಯ್ತಾ ಆಯ್ತಾ ಆಗುತ್ತದೋ ಇಲ್ವೋ. ಈಗ ಆಡಿರೋ ಮಂಗಾಟಗಳಿಗೆ ಹುಚ್ಚಾಟಗಳಿಗೆ ಹಿಂಗಾದ್ಮೇಲೆ ವಯಸ್ಸಾದ್ಮೇಲೆ ಕೂತ್ಕೊಳಕ್ಕಾಯ್ತದೋ ನಿಂತ್ಕೊಳಕ್ಕಾಯ್ತದೋ. ಅದಕ್ಕೆ ಇರೋ ಟೈಮಲ್ಲೇ ಎಷ್ಟಾಯ್ತದೋ ಅಷ್ಟು ಓಡಾಡ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಬಾಯ್ಸ್. ಅದಕ್ಕೆ ಯಾರೂ ಟೈಮ್ಗೋಸ್ಕರ ಕಾಯಬೇಡಿ, ಟೈಮ್ ನಿಮಗೋಸ್ಕರ ಕಾಯಲ್ಲ, ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಯ್ತದೆ ನೋಡಿ. ಸ್ವಲ್ಪ ಮಟ್ಟಿಗೆ ಚೆನ್ನಾಗಿರೋ ರೋಡಿಗೆ ಬಂದಿದ್ದೀವಿ ಬಾಯ್ಸ್. ಆದರೆ ಏನು ಹೇಳಿ, ಹಸಿರೇ ಇಲ್ಲ ಬಾಯ್ಸ್, ಎಲ್ಲ ಕಡೆ ಈ ಥರ ಒಣಗ್ಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ಬೇಸಿಗೆಗಾಲ ಶುರು ಆಗ್ಬಿಟ್ಟೈತೆ ಈ ಕಡೆ ಆಲ್ರೆಡಿ. ಮಳೆ ಕಮ್ಮಿ ಅಲ್ವಾ ಈ ಸಲ ಸ್ವಲ್ಪ, ಅದಕ್ಕೆ ಇಲ್ಲ ಎಲ್ಲ ಗ್ರೀನ್ ಇರಬೇಕಿದ್ದಿದ್ದು ಎಲ್ಲ ಒಣಗಿ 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 ಬಿಸಿಲು ಕಾವು ಹೊಡೀತೈತೆ ಹಂಗೆ. ಬಟ್ ರೋಡ್ ಮಾತ್ರ ಸಕ್ಕತ್ತಾಗಿ ಮಾಡವ್ರೆ. ಇನ್ನೂ ನೂರ ಎಂಬತ್ತು ಕಿಲೋಮೀಟ್ರ್ ಐತೆ ಗೋವಾ. ಏನು ಹೇಳಿ, ನೂರ ಎಂಬತ್ತು, ನಾಲ್ಕು ಅವರ್ ನಾಲ್ಕೂವರೆ ಅವರ್ ತೋರಿಸ್ತೈತೆ. ರೋಡ್ ಎಷ್ಟು ಖರಾಬಾಗಿರ್ಬೇಡ ಮುಂದೆ. ಆದರೆ ಈ ರೋಡಲ್ಲಿ ಓಡಿಸೋ ಮಜಾನೇ ಬೇರೆ ಗುರು. ಒಂಚೂರು ಕಷ್ಟ ಆಯ್ತದೆ, ಬಟ್ ಆದರೂ ಗುಮ್ ಅಂತ ಹೋಗೋದಕ್ಕಿಂತ ಚೆನ್ನಾಗಿರ್ತದೆ. ಪೊಲೀಸಪ್ಪ ಬೇರೆ ನಿಧಾನಕ್ಕೆ ಹೋಗೋಣ ಬಿಡಪ್ಪ, ಬೆರೆಸ್ಕೊಂಬಂದ್ಬಿಟ್ಟಾರಮ್ಮೆ. ಇವಾಗ ನೋಡ್ವಿ ಬ ನೋಡಿ ಬಂದ್ವಿ ಬಾಯ್. ನಿಜವಾದ ಎಂಥದಪ್ಪ ನೇಚರ್ನ ಎಂಜಾಯ್ ಮಾಡೋಕ್ಕೆ, ಪ್ರಕೃತಿನ ಸವಿಯೋದಕ್ಕೆ ಫುಲ್ಲು ಸಿಂಗಲ್ ರೋಡು ಗುರು, ಒಂದೇ ಒಂದು ಗಾಡಿ ಇಲ್ಲ. ಅದು ಎಲ್ಲಿ ಹೋಯ್ತಾ ಇದೀವಿ, ಹೆಂಗೆ ಹೋಯ್ತಾ ಇದೀವಿ ಗೊತ್ತಿಲ್ಲ. ಗೂಗಲ್ ಮ್ಯಾಪ್ ತೋರಿಸ್ತೈತೆ, ನಾವು ಹೋಯ್ತಾ ಇದೀವಿ ಅಷ್ಟೇ, ಬಿಟ್ಟರೆ ಏನೂ ಗೊತ್ತಿಲ್ಲ. ಬೋರ್ಡ್ ಇಲ್ಲ, ಎಂಥದ್ದು ಇಲ್ಲ. ಕ್ರೇಜಿ ಮಾತ್ರ. ಮಠ ಮಠ ಮಧ್ಯಾಹ್ನ ಪರವಾಗಿಲ್ಲ ಗುರು, ಯಾವುದೋ ಒಂದು ಗಾಡಿ ಬಂತು. ಅಣ್ಣ ಯಾರೋ ವೆಸ್ಟ್ ಇಂಡೀಸನ್ ಇದ್ದಂಗೆ ಅವರೇ.
Let's enjoy the ride, <laughs> let's enjoy the crazy ride ಅನ್ಬೇಕಷ್ಟೇ. Google map ಮಾಡೋದೇ ಹಿಂಗೆ ಯಾವಾಗಲೂ ಕ್ರೇಜಿ ಕ್ರೇಜಿ ರೂಟ್ಸೇ ತೋರ್ಸೋದು ಅದು. ಅದಕ್ಕೆ ನಾರ್ಮಲ್ ರೂಟ್ ಕಂಡ್ರೆ ಆಗಲ್ಲ, ಒಂಚೂರು ಇದು ಎಂಥದಪ್ಪ ಅಸಡ್ಡೆ. ನಾರ್ಮಲ್ ರೂಟಾಗಿ ಎಲ್ಲರನ್ನೂ ಕಳ್ಸೋದಂದ್ರೆ ಏನೋ ಟ್ರಾಫಿಕ್ ಜಾಮ್ ಆಯ್ತದೆ ಅಂತ ಈ ಥರ ರೂಟಲ್ಲಿ ಓಡಿಸ್ಬಿಡ್ತದೆ, ಯಾರೂ ಇಲ್ದಿರೋ ರೂಟಲ್ಲಿ ನಮ್ಮನ್ನೆಲ್ಲ. ಇದಲ್ವಾ ಗುರು ಸುಕೂನ್ ಅಂದರೆ? ನಮಗೆ ಬೇಕಿದ್ದಿದ್ದು ಇದೇನೆ. ಈ ಥರ ಜಾಲಿಯಾಗಿ ನೋಡಿ ರೋಡು, ಯಾರೋ ನಮ್ಮ ಥರ ಸೋಲೋ ರೈಡರ್ ಪಕ್ಕಾಗ ಹೋಗೇ ಹೋಯ್ತಾರದು. ನಾ ಬರ್ಕೊಡ್ತೀನಿ. ರಸ್ತೆ ತಿರುವಿದೆ, ನಿಧಾನವಾಗಿ ಸಾಗಿರಿ. ಓಕೆ ಡ್ಯೂಡ್ಸ್, ಕ್ರೇಜಿ ರೋಡ್ ಗುರು ಮಾತ್ರ. ಅಲ್ಲಲ್ಲೇ ಒಂದೊಂದು ಚೂರು ಚೂರು ಕೆಟ್ಟೋಗೈತೆ ಬಿಟ್ರೆ ಒಳ್ಳೆ ರೋಡೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಎರಡು ಅವರ್ ಲೇಟ್ ಆದರೂ ಪರವಾಗಿಲ್ಲ ಹೋಗೋದು ಮಾತ್ರ ಚಿಂದಿಯಾಗೈತೆ ರೋಡು. ರೋಡ್ ಟ್ರಿಪ್ನ ಮಜಾ ಏನಪ್ಪ ಅಂದರೆ, ಬೆಳಗ್ಗೆ ಎಲ್ಲ ಫುಲ್ಲು ಚಳಿ ಆಯ್ತಾಯಿತ್ತು, ಇವಾಗೆಲ್ಲ ಜಾಕೆಟು ರೈನ್ ಲೇಯರು ಎಲ್ಲ ಬಿಚ್ಚಿ ಒಗೆಣ ಅನಿಸ್ತೈತೆ, ಅಷ್ಟು ಸೆಕೆ ಆಗ್ತೈತೆ. ಹಿಂಗೆ ಎಲ್ಲ ವೆದರ್ನು ಫೀಲ್ ಮಾಡ್ಬೋದು ರೋಡ್ ಟ್ರಿಪ್ಪಲ್ಲಿ ಮಾತ್ರ, ಇನ್ಯಾವ್ದ್ರಲ್ಲೂ ಮಾಡೋಕ್ಕಾಗಲ್ಲ ಗುರು. ಫ್ಲೈಟಲ್ಲಿ ಹೋದ್ರೆ ಹೆಂಗಾಯ್ತದೆ, ಟ್ರೈನಲ್ಲಿ ಹೋದರೆ ಹೆಂಗಾಯ್ತದೆ, ಬಸ್ಸಲ್ಲಿ ಹೋದರೆ ಹೆಂಗಾಯ್ತದೆ. ಅದೇ ಬೈಕಲ್ಲಿ ಬಂದರೆ ನೋಡಿ ಈ ಥರ ಕ್ರೇಜಿ ಕ್ರೇಜಿ ಏನು ಹೇಳಿ ಎಕ್ಸ್ಪೀರಿಯನ್ಸಸ್ಸು. ಚೆನ್ನಾಗಿರೋ ರೋಡ್ಗೇನೋ ಬಂದು ಹುಮ್ಮಸ್ಸಲ್ಲಿ ಲೆಫ್ಟ್ ಹೋಗತ್ತೋ ರೈಟ್ ಹೋಗಿ, ರೈಟ್ ಹೋಗತ್ರ ಲೆಫ್ಟ್ ಹೋಗ್ಬಿಡ್ತೀನಿ ನಾನು. ಒಂಚೂರು ನೋಡ್ಕೊಂಡು ಹೋಗ್ಬೇಕು ಯಾವಾಗಲೂ. ದಾಂಡೇಲಿ ಅಲ್ಲೊಂದು ಹತ್ತು ಕಿಲೋಮೀಟ್ರ್ ಲೆಫ್ಟ್ ಹೋಗಿದ್ದಿದ್ರೆ ದಾಂಡೇಲಿ ಸಿಕ್ಕಿರೋದು. ಸೊ ಇದು ಬಂದ್ಬಿಟ್ಟು ಗೋವಾ ರೂಟು, ಸ್ಟ್ರೈಟ್ ರೋಡ್ ಬರಬೇಕು. ತಡಸ ತಡಸ ಇಂದ ತಗೊಂಡ್ರೆ ನಿಮಗೆ ಒಂದೇ ರೋಡು ಅಂತ ತೋರಿಸ್ತದೆ ಗೂಗಲ್ ಮ್ಯಾಪ್. ಯಾವ ರೋಡಲ್ಲಿ ತೋರಿಸ್ತದೋ ಆ ರೂಟಲ್ಲಿ ಬನ್ನಿ. ನಾನು ಅದೇ ರೂಟಲ್ಲಿ ಬರ್ತಿರೋದು. ಸ್ಟಿಲ್ ನಾವು I am feeling good, not bad. ಅಂದರೆ ಅದು ಎಕ್ಸ್ಪೀರಿಯನ್ಸ್ ಮಾಡಿ ಇದು ಎಕ್ಸ್ಪೀರಿಯನ್ಸ್ ಮಾಡ್ತಿರೋದಕ್ಕೆ ಜರ್ನಿ ಚೆನ್ನಾಗಿ ಅನಿಸ್ತೈತೆ. I love it, that's it. ಅದ್ರ ಮುಂದೆ ಏನು ಹೇಳೋಕ್ಕಾಗಲ್ಲ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಇಲ್ಲಿ ಓಡಾಡೋ ಜನಕ್ಕೆ ಸಖತ್ ಧೈರ್ಯ ಗುರು. ಒಬ್ಬೊಬ್ರು ಹೆಂಗೆ ಓಡಾಡ್ತಾರೋ ಏನೋ, ಅವ್ರಿಗೆ ಅಭ್ಯಾಸ ಆಲ್ರೆಡಿ. ಇವಾಗ ನಾವು ಹೆಂಗೆ ಒಂದು ದಿನ ಬಂಡ ಧೈರ್ಯ ಮಾಡಿ ಹೋಯ್ತಾ ಇದೀವೋ, ಅವರು ಡೈಲಿ ಬಂಡ ಧೈರ್ಯ ಮಾಡ್ತಾರೆ. ಏ ಏನಾಗುತ್ತೆ, ನಾನು ಡೈಲಿ ಓಡಾಡಲ್ವ ಇಲ್ಲಿ, ಯಾರು ಬಂದ್ಬಿಡ್ತಾರೆ ಅಂತ ಅವ್ರದ್ದು ಅಲ್ವಾ. ಅಷ್ಟೇ ಜೀವನ, ತಣ್ಣೀರು ಸ್ನಾನ ಇದ್ದಂಗೆ. ಒಂದಿನ ಅಲ್ಲ, ಒಂದು ಚೊಂಬು ಹಾಕ್ಯಣ ತನಕ ಅಷ್ಟೇ ಅಂತ ಉಗ್ರಂ ಡೈಲಾಗ್ ಐತಲ್ಲ, ಆ ಥರ.
Five hundred kilometre complete ಆಯಿತು ಬಾಯ್ಸ್. ಹತ್ರ ಕರೆಕ್ಟಾಗಿ ಹನ್ನೆರಡು ಕಾಲು, ಐದು ಗಂಟೆ ಅಂದರೆ ಎಷ್ಟು, ಏಳು ಅವರಾ? ಹೌದು, ಏಳು ಅವರು. ಏಳು ಅವರಲ್ಲಿ ಒನ್ ಅವರ್ ಬ್ರೇಕ್ ಹಿಡೀರಿ. ಸೊ ಸಿಕ್ಸ್ ಅವರ್ಸ್ಗೆ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸು. ಅಯ್ಯೋ ಬಾಯ್ಸ್, ಏನು ಹೇಳಿ, ನಾನು ಇನ್ನೇನು ಗೋವಾ ತಲುಪೇ ಬಿಟ್ಟೆ ಅಂದ್ಕೊಂಡೆ. ಬಟ್ ನಾನು ಬೋರ್ಡ್ ನೋಡಿದಾಗ ಒನ್ ಫಾರ್ಟಿ ಇರೋದ್ರಲ್ಲಿ ಬರೀ ಫಾರ್ಟಿ ಮಾತ್ರ ನೋಡ್ಬಿಟ್ಟಿದ್ದೀನಿ. ಅಬ್ಬಬ್ಬಬ್ಬಾ, ಇನ್ನೇನು ಗೋವಾ ಬಾರ್ಡ್ರ್ ಬಂದೆ ಅಂದ್ಕೊಂಡೆ. ಆದರೆ ಇವಾಗ ನೋಡ್ತೀನಿ ಒನ್ not one ಅಂತ ತೋರಿಸ್ತೈತೆ. ಒನ್ ಫಾರ್ಟಿಯಲ್ಲಿ ನಾನು ಒನ್ ಬಿಟ್ಬಿಟ್ಟು ಬರೀ ಫಾರ್ಟಿ ಮಾತ್ರ ನೋಡಿದ್ದೀನಿ. ಇದು ವಿಪರ್ಯಾಸವೇ ಸರಿ. ಇದೇ ಥರ ಐತೆ ಗುರು ರೋಡು. ಇಲ್ಲೇ ಟೈಮ್ ಹಿಡಿಯೋದು ಎಲ್ಲರಿಗೂ, ಬಟ್ ಏನು ಮಾಡೋಕ್ಕಾಗಲ್ಲ. ಗೊತ್ತಿತ್ತು, ಬಟ್ ನಾವೆಲ್ಲೋ ಸಂಹವ್ ಚೆನ್ನಾಗಿಲ್ದಿರೋ ರೋಡ್ನ ಅಯ್ಯಯ್ಯೋ ಸ್ಕಿಪ್ ಮಾಡಿ ಬಂದಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಲ್ಲೆಲ್ಲಿ ಬಂದಿದ್ದೀನಿ ಅಂತ ನನಗೂ. ಫಸ್ಟು ರೈಲ್ವೆ ಕ್ರಾಸಪ್ಪ, ಇದು ಒಂದು ರೀಸನ್ ಗುರು ಗೋವಾ ಲೇಟಾಗಿ ಹೋಗೋಕ್ಕೆ. ಎಷ್ಟೋ ಜನಕ್ಕೆ ಟ್ರೈನ್ ಸ್ಟಾಪ್ ಬಂದ್ಬಿಡ್ತದೆ. ಪಾ ಕೈ ನೋಡಿ ಮಾರ್ಕು ಗ್ಲೌಸ್ ಹಾಕಿಲ್ದಿರೋದಕ್ಕೆ. ಅಣ್ಣ ಯಾಕಣ್ಣ ಹಿಂಗೆ ಹೋಯ್ತಾ ಇದೆಯಾ, ಹೋಗೋಣ ಒಂಚೂರು ಬೇಗ ಬೇಗ. ಇದಕ್ಕೆ ತೆಗಿತಾರೋ ಇಲ್ವೋ ಗೊತ್ತಿಲ್ಲ, ಇದಿನ್ನೂ ಇಂಜಿನ್ ಹೋಯ್ತೈತೆ. ಆಯ್ತಾಯ್ತು, ಇಂಜಿನ್ ಹೋಯ್ತೈತೆ. ನೆಕ್ಸ್ಟ್ ಇನ್ನೂ ದೊಡ್ಡ ರೈಲ್ ಬರ್ತದೋ ಏನೋ. ಗೋವಾ ಒಳಗಡೆ ಎಂಟ್ರಿ ಬಾಯ್ಸ್, thank you, ಮತ್ತೆ ಬನ್ನಿ ಅಂತ ಕರ್ನಾಟಕ ಕಡೆಯಿಂದ thank you ಹೇಳಾಯಿತು. ಏನೋ ಒಂದು ಮಾತಾಡ್ತಾರೆ ಇವರು, ನನಗೆ ಗೊತ್ತಾಗ್ತಾ ಇಲ್ಲ ಯಾವ ಭಾಷೆ ಅಂತ. ಓದೋಕ್ಕಂತೂ ಬರಲ್ಲ ಹಿಂದಿ ನನಗೆ, ಮಾತಾಡ್ತೀನಿ ಬಟ್ ಓದೋಕ್ಕೆ ಬರಲ್ಲ. ಇಲ್ಲಿ ಸ್ಪೀಡ್ ಲಿಮಿಟ್ ಎಲ್ಲ ಇರುತ್ತೆ, ಮುಚ್ಕೊಂಡು ನಿಧಾನ ಹೋಗಬೇಕು ಅನ್ನೋದಂತೂ ನಂಗೆ ಗೊತ್ತು. ಸೊ ನಿಧಾನ ಹೋಗುವ. N H seven four eight ಇದು. ಅದು ಹೆಂಗೆ ನಂಬರ್ ಕೊಡ್ತಾರೆ ಅಂತ ಗೊತ್ತಿಲ್ಲಪ್ಪ, ಏನು ಅಷ್ಟು ಹೈವೇಸ್ ಇರುತ್ತಾ ಅಂತ, ನ್ಯಾಷನಲ್ ಹೈವೇಸೇ. ಓ ಇದ್ಯಾವ್ದು ಗುರು ಕರುವು ಹಿಂಗೈತೆ. ಫಸ್ಟು ಟೈಮ್ ಆ ಥರ ಸಿಂಬಲ್ ನೋಡಿದ್ದು ನಾನು. Welcome to Goa. ಗೋವಾಗೆ ಎಂಟ್ರಿ ಆಗೇ ಬಿಡ್ಬೇಕು ಬಾಯ್ಸ್. ನನಗೆ ಮರ್ತೋಗೈತೆ ನಮ್ಮ ಹುಡುಗರು ಇಲ್ದೆ ಬಂದಾಗ ನಾನು ಯಾವ ಸೈಡಿಂದ ಬಂದಿದ್ದೆ ಅಂತಾನೆ. ಸೊ ಅದಕ್ಕೋಸ್ಕರ ನಾನು ಇಮ್ಯಾಜಿನೇಷನ್ಗೆ ಬತ್ತಿಲ್ಲ ಗೋವಾ ಹಿಂಗಿರ್ತದೆ, ಅಲ್ಲೋಯ್ತದೆ ಇಲ್ಲೋಯ್ತದೆ, ಏನೂ ಗೊತ್ತಾಯ್ತಾ ಇಲ್ಲ ನನಗೆ. ಬ್ರ್ಯಾಂಡ್ಸ್ ಮಾತ್ರ ಚೆನ್ನಾಗಿ ಕಾಣಿಸ್ತಿದಾವೆ ನೋಡು ಗುರು. ಆ ಕಡೆ ನೋಡು ಬ್ರ್ಯಾಂಡು, ಈ ಕಡೆ ನೋಡು brand. That is Goa, Goa vibes.
ಇನ್ನು ಪಣಜಿ ಇಲ್ಲಿಂದ ಅರುವತ್ತು ಕಿಲೋಮೀಟ್ರ್ ಐತೆ ನೋಡಿ. ಇಲ್ಲಿ ಅಲ್ಲಲ್ಲೇ ಬಾರು, ಎಲ್ಲಿ ಬೇಕಾದ್ರೂ ತಗೊಂಡು ಕುಡಿತಾ ಇರ್ಬೋದು. ಕುಡಿಯೋರ್ಗೆ ಹಬ್ಬ, ಅದಕ್ಕೆ ಗೋವಾಗೆ ಬರೋದೆಲ್ಲ, ಸುಮ್ಮ ಸುಮ್ಮನೆ ಬರಲ್ಲ. Sir licence okay.
Licence Speed limit है सर इधर।
Speed
वो आपका सर ज़्यादा होगा इसलिए आपको
नहीं सर, थोड़ा सा सिक्सटी
पाँच सौ पाँच सौ मीटर पे सर बोर्ड है सिक्सटी का, आपने नहीं देखा रहेगा।
नहीं, मैंने मैंने देखा सिक्सटी सिक्सटी देखा मैंने।
बोर्ड है और पाँच सौ आ जाओ सर, आ जाओ।
नहीं नहीं
गाड़ी चेक करो सर, स्पीड चेक करो ना कैमरा।
स्पीड है ना, कितना था? ಥೂ ಹೋಗತ್ತಾಗೆ ಬಾಯ್ಸ್, ಬಿತ್ತು ಬಾಯ್ಸ್ ಹೊಡ್ತಾ. ಫೈನ್ ಕಟ್ಟಂಗೆ ಆಯ್ತಲ್ಲ. ಬೆಂಗಳೂರಲ್ಲೆಲ್ಲ ಓಡಾಡಿ ಅಷ್ಟು ಪೊಲೀಸರಿಂದ ತಪ್ಪಿಸ್ಕೊಂಡು ಓಡಾಡಿನೂ ಗೋವಾಗೆ ಬಂದ್ಬಿಟ್ಟು ಸ್ಪೀಡ್ ಲಿಮಿಟಿಗೆ ಫೈನ್ ಕಟ್ತಿದ್ವಲ್ಲ ಬಾಯ್ಸ್. ಛೇ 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 ಛೇ, it's very hurtful. Pain ಆಗ್ತಾ ಉಂಟು ಬಾಯ್ಸ್, ಪೈನ್ ಆಗ್ತಾ ಉಂಟು. ಅವ್ರು ನೋಡಿದ್ರೆ ಎರಡು ಸಾವಿರ ಎರಡೂವರೆ ಸಾವಿರ ಲೈಸೆನ್ಸ್ ಕ್ಯಾಲೆನ್ಸ್ ಕ್ಯಾನ್ಸಲ್ಲು ಅದು ಇದು ಏನೇನೋ ಹೇಳ್ತವ್ರೆ. ಇನ್ನೇನು ಮಾಡೋದು, ವಿಧಿ ಇಲ್ಲ. ಹೆಂಗೋ ಒಂದು ಐನೂರು ರೂಪಾಯಿ ಬಿಡಿಸ್ಕೊಂಬಂದಿದ್ದೆ, ಅದಕ್ಕೋಸ್ಕರ ಐನೂರು ಕಟ್ ಬಂದೆ. ನಾನು ನೋಡಿದ್ರೆ ಎಂಬತ್ತೆಂಟರಲ್ಲಿ ಇದ್ದೀನಿ. ನಾನೇನೋ ಬರೀ ಚೆಕ್ ಮಾಡ್ಸೋಕೆ ನಿಲ್ಲಿಸ್ತವ್ರೇನೋ, ನಮ್ಮನ್ನ ನಿಲ್ಸಲ್ಲ ಅಂದ್ಕೊಂಡೆ. ಯಾವನಿಗೆ ಗೊತ್ತಿತ್ತು ಹಿಂಗೆ ಸ್ಪೀಡ್ ಲಿಮಿಟಿಗೆ ನಿಲ್ಲಿಸ್ತವ್ರೆ ಅಂತ. ಥೂ ಸಾಯ್ಲಿ ಅತ್ತಾಗಿ. ಏನು ಮಾಡೋದಪ್ಪ, ಅಯ್ಯೋ ಎರಡು ಹೊತ್ತು ಊಟದ ದುಡ್ಡು ಹೋಯ್ತಲ್ಲ ಗುರು. ಆ ಬ್ಯಾಂಕ್ ಪೆಟ್ರೋಲ್ ಬಂದಿರೋದು. ಛೇ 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 ಛೇ, ಮನಸ್ಸಿಗೆ ತುಂಬ ಘಾಸಿ ಆಗುತ್ತಿದೆ ಬಾಯ್ಸ್. ಒಂದು ಫುಲ್ ಬಾಟ್ಲು ಗೋವಾದಲ್ಲಿ ಬೇಕಾದರೆ ಅಯ್ಯೋ ಇದರಲ್ಲೇ ದುಡ್ಡು ಮಾಡ್ತಾವ್ರೆ. ಎಂಟ್ರಿಲೇ ಅವರಲ್ಲ ಗುರು, ಇನ್ನೂ ಹತ್ರ ಹತ್ರ ಐವತ್ತು ಕಿಲೋಮೀಟ್ರ್ ಐತೆ ಗೋವಾ. ಆಲ್ರೆಡಿ ಇದ್ದಾರೆ ಅಂದರೆ ಯೋಚನೆ ಮಾಡಿ. ಯಪ್ಪ, ನಾನು ಐದನೇ ಗೇರಲ್ಲೇ ಹೋಗ್ಬೇಕು, ಅರವತ್ತರಲ್ಲಿ ಹೋಗ್ಬೇಕು ಅಂದರೆ. ಥೂ, ಏನು ನನ್ನ ಮಕ್ಕಳು ಏನೋ. ಹೋಲಿ ಬಿಡಿ ಅತ್ತಾಗ, ಇನ್ನೇನು ಮಾಡೋಕ್ಕಾಯ್ತದೆ. ಗೋಪುರ ಬ್ಯಾಟ್ರಿನೂ ಖಾಲಿ ಆಯಿತು. ಬನ್ನಿ ಗೋವಾದಲ್ಲಿ ಸಿಗುವ.
Okay boys, reach the hotel successfully after ten eleven hours ಆಯಿತು. ಯಾಕಪ್ಪ ಅಂದರೆ ಪೊಲೀಸ್ ಹಿಡ್ಕೊಂಡಾಗಿಂದ ಎಲ್ಲ ಕಡೆ ಸ್ಪೀಡ್ ಲಿಮಿಟು ಸ್ಪೀಡ್ ಲಿಮಿಟು ಬರೀ ಸಿಕ್ಸ್ಟಿ. ಅಲ್ಲಿಂದ ಬರೋದ್ರೊಳಗೆ ನನಗೆ ಒನ್ ಆ್ಯಂಡ್ ಹಾಫ್ ಅವರ್ ಬರೀ ಒಂದು ಅರುವತ್ತು ಕಿಲೋಮೀಟ್ರ್ ಇಲ್ಲೇ ಹಿಡ್ದೈತೆ, ಅರುವತ್ತು ಎಪ್ಪತ್ತು ಕಿಲೋಮೀಟ್ರ್ ಬರೋದಕ್ಕೇ. ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಎಲ್ಲಿರ್ತಾರೋ ಏನೋ ಅಂತ ಗೊತ್ತಿಲ್ಲ. ಸೊ ಇವಾಗ ಸ್ವಲ್ಪ ಗೊತ್ತಾಗೈತೆ. ಇಲ್ಲೇ ಬಂದ್ಬಿಟ್ಟು ಹೋಟೆಲ್ ರೂಮ್ ಹುಡ್ಕಿದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಬುಕ್ ಮಾಡಿದ್ರೂ ಅಷ್ಟೇ, ನೋಡೋದಕ್ಕೊಂಥರ ಇರುತ್ತೆ, ಇಲ್ಲೊಂಥರ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ನೋಡ್ಬಿಟ್ಟು ಮಾಡೋಣ ಅಂತ ಮಾಡಿರಲಿಲ್ಲ ನಾನು. ಸೊ ಇವಾಗ ಇಲ್ಲೇ ಹತ್ರದಲ್ಲೇ ಕಲಂಗಟ್ ಬೀಚಲ್ಲ, ಅಲ್ಲ ಕ್ಯಾಂಡೋಲಿಮ್ ಬೀಚ್ಗೆ ನಿಯರಲ್ಲಿ ಮಾಡಿದ್ದೀವಿ. ಸೊ ಪೀಸ್ಫುಲ್ಲಾಗಿ ಐತೆ ಜಾಗ.
ಇವಾಗ ಹೊರಗಡೆ ಹೋಗಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸೊ ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಸೊ ಗೋವಾ ಸೀರೀಸ್ನ ನೆಕ್ಸ್ಟ್ ಸೀರೀಸ್ ನೆಕ್ಸ್ಟ್ ವೀಡಿಯೋ ಇನ್ನೊಂದು ಎಪಿಸೋಡಲ್ಲಿ ಬರುತ್ತೆ. ಸೊ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Until then, take care, bye bye, love you all.